ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಕರ್ನಾಟಕದವರೇ ಆದಂಥ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದಂಥ ಎ I C C ಅಧ್ಯಕ್ಷರಾದಂಥ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಯವರ ಸುಪುತ್ರ ಶ್ರೀ ಪ್ರಿಯಾಂಕ ಖರ್ಗೆಯವರು ನಿನ್ನೆ ಮಾಧ್ಯಮದ ಜೊತೆ ಮಾತನಾಡುವಾಗ ಒಂದು ಪದವನ್ನು ಬಳಸಿದರು. ಆ ಪದ ಯಾವುದಪ್ಪ ಅಂದರೆ ಆರ್ ಎಸ್ ಎಸ್. ಒಂದು ವೇಳೆ ಏನಾದರೂ ಕೇಂದ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ನಾವು ಪುನಃ ಆರ್ ಎಸ್ ಎಸ್ಸನ್ನು ಬ್ಯಾನ್ ಮಾಡ್ತೀವಿ ಅಂತಕ್ಕಂಥ ಒಂದು ಉದ್ದಟತನದ ಒಂದು ರಾಜಕೀಯ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದು ಎಷ್ಟರ ಮಟ್ಟಿಗೆ ಸರಿ? ಹಾಗೆ ಈ ಒಂದು ಆರ್ ಎಸ್ ಎಸ್ನ ವಿಚಾರವಾಗಿ ಮಾತನಾಡಲಿಕ್ಕೆ ಈ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಯವರ ಸುಪುತ್ರರಾದಂಥ ಪ್ರಿಯಾಂಕ ಖರ್ಗೆಯವರಿಗೆ ಯಾವ ನೈತಿಕತೆ ಇದೆ ಅಂತಕ್ಕಂಥ ಒಂದು ಪ್ರಶ್ನೆ ನಂದು. ಯಾಕೆಂದರೆ ಇವರಿಬ್ಬರು ಅಪ್ಪ ಮಕ್ಕಳು ಇಷ್ಟು ವರ್ಷ ರಾಜಕಾರಣದಲ್ಲಿದ್ದು ಅವರ ಕ್ಷೇತ್ರಕ್ಕೆ ಕೊಟ್ಟಂಥ ಕೊಟ್ಟಿರ್ತಕ್ಕಂಥ ಕೊಡುಗೆಯಾದರೂ ಏನು? ಏನು ಅವ್ರ ಕೊಡುಗೆಯನ್ನು ಕೊಟ್ಟಿದ್ದಾರೆ? ಅವ್ರ ಜನರಿಗೆ ಮಾಡಿರ್ತಕ್ಕಂಥ ಸಮಾಜ ಸೇವೆಯಾದರೂ ಏನು? ಏನು ಕಡಿದು ಕಟ್ಟೆ ಹಾಕಿದ್ದಾರೆ? ಆದರೆ ಇವತ್ತು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಆರ್ ಎಸ್ ಎಸ್ಸನ್ನು ಎಳೆದು ಇವರು ಬಾಯಲ್ಲಿ ಬರ್ತಕ್ಕಂಥದ್ದು ಮೂರೇ ಪದಗಳು, ಒಂದು ಆರ್ ಎಸ್ ಎಸ್ಸು, ಇಲ್ಲ ಬಿ ಜೆ ಪಿ, ಇಲ್ಲ ಸಂವಿಧಾನ. B J P, R S S, ಸಂವಿಧಾನ, ಇಲ್ಲ ಅಂಬೇಡ್ಕರು. ಇಷ್ಟು ಬಿಟ್ಟರೆ ಇವರು ಬೇಳೆ ಬೇಯಿಸೋದು ಇನ್ನೇನೂ ಇಲ್ಲ. ಇಂತಹ ಕ್ಷುಲ್ಲಕ ಹೇಳಿಕೆ ಕೊಡ್ತಕ್ಕಂಥ ಪ್ರಿಯಾಂಕ ಖರ್ಗೆಯವರೇ, ನಿಮಗೇನಾದರೂ ಕಾಮನ್ ಸೆನ್ಸ್ ಇದ್ದರೆ, ಸಾಕಷ್ಟು ಬಾರಿ ನಿಮಗೂ ಹೇಳಿದ್ದೀನಿ, ನಿಮ್ಮ ತಂದೆಯವ್ರಿಗೂ ಕೂಡ ಹೇಳಿದ್ದೀನಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಚಾರವಾಗಿ ಹಗುರವಾಗಿ ಮಾತನಾಡಬೇಡಿ ಅಂತ ರಾಹುಲ್ ಗಾಂಧಿಯವ್ರಿಗೂ ಹೇಳಿದ್ದೀನಿ. ಆದರೂ ಪದೇ ಪದೇ ಪುನಃ ಪುನಃ ಇವರು ಆರ್ ಎಸ್ ಎಸ್ನ ವಿಚಾರವನ್ನು ಪ್ರಸ್ತಾಪಿಸ್ತಕ್ಕಂಥದ್ದು ಇವರ ಒಂದು ಕೊಳಕು ಅಪೀಸ್ಮೆಂಟ್ ಪಾಲಿಟಿಕ್ಸನ್ನು ಮೂವ್ ಮಾಡೋದಕ್ಕೆ, ಮುಂದುವರ್ಸ್ಕೊಂಡು ಹೋಗೋದಕ್ಕೆ, ಜನರನ್ನು ಓಲೈಕೆ ಮಾಡೋದಕ್ಕೆ, ತುಷ್ಟೀಕರಣ ಮಾಡಲಿಕ್ಕೆ ಇವರು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆರ್ ಎಸ್ ಎಸ್ಸನ್ನು ಬೈದರೆ ಎಲ್ಲೋ ಯಾರನ್ನು ಖುಷಿ ಪಡಿಸ್ಬೋದು, ಅದರಿಂದ ನಮಗೂ ಎಲ್ಲೋ ಒಂದಿಷ್ಟು ಲಾಭ ಆಗುತ್ತೆ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡೇ ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಇವರು ಪದೇ ಪದೇ ಎಳೆದು ತರ್ತಾ ಇದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂದರೆ ಹಗುರವಾಗಿ ಮಾತನಾಡಬೇಡಿ ಪ್ರಿಯಾಂಕ ಖರ್ಗೆಯವರೇ. ಅದಕ್ಕೆ ಅದರದೇ ಆದಂಥ ಇತಿಹಾಸ ಇದೆ, ಅದರದೇ ಆದಂಥ ಸಾಮರ್ಥ್ಯ ಇದೆ. ಇವತ್ತೇನಾದರೂ ಆರ್ ಎಸ್ ಎಸ್ ಇಲ್ಲ ಅಂದಿದ್ದರೆ ಇವತ್ತು ನೀವು ಪ್ರಿಯಾಂಕ ಖರ್ಗೆ ಅಂತ ಹೆಸರಿಟ್ಕೋತಾ ಇರಲಿಲ್ಲ, ನಿಮ್ಮಪ್ಪ ಮಲ್ಲಿಕಾರ್ಜುನ್ ಖರ್ಗೆ ಅಂತ ಹೆಸರಿಟ್ಕೋತಾ ಇರಲಿಲ್ಲ, ಬೇರೆ ಏನೋ ಇಟ್ಕೋಬೇಕಾಗಿತ್ತು. ನಿಮಗೆ ಅನುಭವ ಆಗಿದೆ ಹಿಂದೆ, ಆದರೂ ಕೂಡ ನಿಮ್ಮ ಕೊಳಕು ರಾಜಕೀಯ ಮಾಡಲಿಕ್ಕೆ, ಕೊಳಕು ರಾಜಕಾರಣವನ್ನು, ಕೊಳಕು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಅಪೀಸ್ಮೆಂಟ್ ಪಾಲಿಟಿಕ್ಸನ್ನು ಮಾಡ್ತಾಯಿದ್ದೀರಾ. ನಿಜಕ್ಕೂ ಕೂಡ ನಾಚಿಕೆಗೇಡಿನ ವಿಚಾರ ಇದು ಪ್ರಿಯಾಂಕ ಖರ್ಗೆ ಅವರೇ. ನಾಚಿಕೆ ಹಾಕಬೇಕು ನಿಮಗೆ. ಅಯೋಗ್ಯರ ಥರ ಮಾತನಾಡ್ತೀರಾ.
ನಾನು ಈಗಲೂ ಸವಾಲು ಹಾಕ್ತಾ ಇದ್ದೀನಿ, ಕರ್ನಾಟಕದಲ್ಲೇ ನಿಮ್ಮದೇ ಕಾಂಗ್ರೆಸ್ ಪಕ್ಷಕ್ಕೆ ಸ್ಪಷ್ಟವಾದಂಥ ಬಹುಮತ ಇದೆ. ಕರ್ನಾಟಕದ ಜನತೆ ನಿಮಗೆ ಸ್ಪಷ್ಟವಾದಂಥ ಒಂದು ಬಹುಮತವನ್ನು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ. ನೂರ ಮೂವತ್ತೈದಕ್ಕೂ ಹೆಚ್ಚು ಶಾಸಕರ ಬಲ ಇದೆ. ನಿಮಗೆ ತಾಕತ್ತಿದ್ರೆ, ದಮ್ಮಿದ್ರೆ ನೀವು ಕೇಂದ್ರದಲ್ಲಿ ಬೇಡ, ನಿಮ್ಮ ಕರ್ನಾಟಕದಲ್ಲಿ ಆರ್ ಎಸ್ ಎಸ್ಸನ್ನು ಬ್ಯಾನ್ ಮಾಡಿ ನೋಡೋಣ. ನಾನು ಸವಾಲು ಹಾಕ್ತಾ ಇದ್ದೀನಿ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯನವರಾಗಿರ್ಬೋದು, ಹಾಗೆ ಮಹಾನುಭಾವರೇ ಮಹಾನುಭಾವರಾದಂಥ ಪ್ರಿಯಾಂಕ ಖರ್ಗೆ ಅವರೇ, ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ತಾಕತ್ತಿದ್ರೆ ಕರ್ನಾಟಕದಲ್ಲಿ ಬ್ಯಾನ್ ಮಾಡಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಜಾಗತಿಕ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥದ್ದು. ಕೇವಲ ಸಾಮಾಜಿಕ ಕ್ಷೇತ್ರ ಅಲ್ಲ, ಎಲ್ಲ ಆಯಾಮದಲ್ಲೂ ಕೂಡ ಎಲ್ಲೇ ಆಗಿರ್ಬೋದು, ಒಂದು ಭೂಕಂಪನ ಆಗ್ಬೋದು, ಒಂದು ವಿಮಾನ ದುರಂತ ಆಗ್ಬೋದು, ಒಂದು ರೈಲ್ವೆ ದುರಂತ ಆಗ್ಬೋದು, ಒಂದು ಚಂಡಮಾರುತ ಆಗ್ಬೋದು, ಎಲ್ಲೇ ಆದರೂ ಕೂಡ ಒಬ್ಬ ಸ್ವಯಂ ಸೇವಕ ಅಲ್ಲಿ ರೆಡಿ ಇರ್ತಾನೆ. ಒಬ್ಬ ಸ್ವಯಂ ಸೇವಕ ನಿಸ್ವಾರ್ಥವಾಗಿ ಅಲ್ಲಿ ರೆಡಿ ಇರ್ತಾನೆ. ಇಂತಹ ಸ್ವಯಂ ಸೇವಕನಿಂದ ನಿರ್ಮಾಣ ಆದಂಥ ಒಂದು ಆರ್ ಎಸ್ ಎಸ್ಸನ್ನು ತೆಗಳಿದರೆ ನನಗೆಲ್ಲಿ ಲಾಭ ಆಗುತ್ತೆ, ಎಷ್ಟು ಲಾಭ ಆಗುತ್ತೆ ಅಂತಕ್ಕಂಥ ಒಂದು ಕೊಳಕು ಮನಸ್ಥಿತಿಯನ್ನು ಹೊಂದಿದ್ದೀರಲ್ಲ ನೀವುಗಳು. ನಿಜಕ್ಕೂ ಕೂಡ ನಿಮ್ಮಂಥ ನಾಯಕರುಗಳು ನಿಜಕ್ಕೂ ಈ ಭಾರತ ಎಂಥ ಒಂದು ಈ ಭಾರತದ ಒಂದು ನಾಗರಿಕ ವ್ಯವಸ್ಥೆ ಒಂದು ಕೆಟ್ಟ ಹಣೆ ಬರವನ್ನು ಇಟ್ಕೊಂಡಿದೆ ಅಂದರೆ, ನಿಮ್ಮಂಥ ನಾಯಕರುಗಳನ್ನ ಪಡೆ ಪಡೆಯೋದಕ್ಕೆ ಹೇಳ್ಕೊಡೋಕೆ ನಾಚಿಕೆ ಆಗುತ್ತೆ. ಅಯೋಗ್ಯರ ಮಾತನಾಡುವಾಗ ಕಾಮನ್ ಸೆನ್ಸ್ ಇರಬೇಕು. ಏನು ಮಾತನಾಡ್ತಾಯಿದ್ದೀನಿ, ಎಲ್ಲಿ ಏನು ಮಾತನಾಡ್ತಾಯಿದ್ದೀನಿ, ಇದರಿಂದ ಏನಾಗ್ಬೋದು. ಪದೇ ಪದೇ ಅಂಬೇಡ್ಕರು ಸಂವಿಧಾನ, ಅಂಬೇಡ್ಕರು ಸಂವಿಧಾನ, ಇದು ವಿಚಾರ. ಈ ವಿಚಾರವನ್ನು ಬಿಟ್ಟರೆ ನಿಮ್ಮ ತಲೆಯಲ್ಲಿ ಬೇರೆ ಇನ್ನೇನೂ ಇಲ್ಲ, ದೂರದೃಷ್ಟಿನೇ ಇಲ್ಲ ನಿಮಗೆ. ಇನ್ನು ಇಪ್ಪತ್ತೈದು ವರ್ಷದಲ್ಲಿ ಈ ರಾಷ್ಟ್ರಕ್ಕೆ ನಾವು ಏನು ಮಾಡ್ಬೋದು, ಈ ಕರ್ನಾಟಕಕ್ಕೆ ಏನು ಮಾಡ್ಬೋದು, ಈ ಕರ್ನಾಟಕದ ಪ್ರಜೆಗಳಿಗೆ ನಾವು ಏನು ಮಾಡ್ಬೋದು, ಭಾರತದ ಪ್ರಜೆಗಳಿಗೆ ಏನು ಮಾಡ್ಬೋದು ಅಂತಕ್ಕಂಥ ಒಂದು ದೂರದೃಷ್ಟಿನೇ ಇಲ್ಲದೆ ಇರ್ತಕ್ಕಂಥ, ಕಾಮನ್ ಸೆನ್ಸೇ ಇಲ್ಲದೆ ಇರ್ತಕ್ಕಂಥ ನೀಚ ಮನಸ್ಥಿತಿ ಹೊಂದಿರತಕ್ಕಂಥ ಕಾಂಗ್ರೆಸ್ ನಾಯಕರು. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಲ್ಲ ನಿಮ್ಮದು, ಪಾಕಿಸ್ತಾನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂದರೆ ನಿಮಗೂ ಇಂಡಿಯನ್ ನ್ಯಾಷನಲ್ ಕಾ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಗೂ ಇಂಡಿಯನ್ ಮುಸ್ಲಿಂ ಲೀಗ್ಗೂ ಯಾವುದೇ ರೀತಿ ಕೂಡ ವ್ಯತ್ಯಾಸನೇ ಇಲ್ಲ. ಒಂದೇ ನಾಣ್ಯದ ಎರಡು ಮುಖಗಳು. ಹಾಗಾಗಿನೇ ಅವತ್ತು ಭಾರತ ವಿಭಜನೆ ಆಯಿತು. ಹೇಳೋಕ್ಕೆ ನಾಚಿಕೆ ಆಗಲ್ವ ನಿಮಗೆ? ಅಖಂಡ ಭಾರತವನ್ನು ಹೊಡೆದು ತುಂಡು ಮಾಡಿ ಮಾಡಿರ್ತಕ್ಕಂಥದ್ದು ಯಾರು? ನಿಮ್ಮ ಕಾಂಗ್ರೆಸ್ಸೇ. ಕ ಕತೆ ಹೇಳ್ಕೊಳ್ತಾ ಹೇಳ್ತೀರಲ್ಲ ನೀವುಗಳು, ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನೂರಿಪ್ಪತ್ತೈದು ವರ್ಷಗಳ ಇತಿಹಾಸ ಇದೆ, ನೂರ ಮೂವತ್ತು ವರ್ಷಗಳ ಇತಿಹಾಸ ಇದೆ ಅಂತ ಕತೆ ಹೇಳ್ತೀರಲ್ಲ. ಇವತ್ತು ಭಾರತ ತುಂಡಾಗಲಿಕ್ಕೆ, ಇವತ್ತು ಪಾಕಿಸ್ತಾನ ಆಗಲಿಕ್ಕೂ ನೀವೇ ಕಾರಣ, ಬಾಂಗ್ಲಾದೇಶ ಆಗಲಿಕ್ಕೂ ನೀವೇ ಕಾರಣ.
ಪಿ ಒ ಕೆ ಪಾಕಿಸ್ತಾನದ ಹಿಡಿತದಲ್ಲಿ ಇರ ಇರಲಿಕ್ಕೂ ನೀವೇ ಕಾರಣ, ಸಿ ಒ ಕೆ ಚೈನಾದ ಹಿಡಿತದಲ್ಲಿ ಇರಲಿ ಇರಲಿಕ್ಕೂ ನೀವೇ ಕಾರಣ. ರಾಷ್ಟ್ರದಲ್ಲಾದಂಥ ಯಾವುದೇ ಒಂದು ದುರ್ ದುರ್ಘಟನೆಗಳಾಗಿರ್ಬೋದು, ಯಾವುದೇ ಭಯೋತ್ಪಾದನಾ ಕೃತ್ಯಗಳಾಗಿರ್ಬೋದು, ಇವತ್ತು ಭಾರತದಾದ್ಯಂತ ಎಷ್ಟೊಂದು ಭಯೋತ್ಪಾದನಾ ಕೃತ್ಯಗಳಾಗಿವೆ. ಇದಕ್ಕೆಲ್ಲ ನೇರ ಕಾರಣ ನಿಮ್ಮ ಒಂದು ದುರಾಡಳಿತ. ನಿಮ್ಮ ದುರಾ ಆಡಳಿತದ ಫಲವಾಗಿ ಇವತ್ತು ಭಾರತ ಭಯೋತ್ಪಾದನೆ ಅಂತಕ್ಕಂಥ ಒಂದು ಕೆಟ್ಟ ನೆರಳಲ್ಲಿ ನರಳುತ್ತಾ ಇತ್ತು. ಆದರೆ ಇವತ್ತು ಭಯೋತ್ಪಾದನೆಯ ಒಂದು ವಿಚಾರದಲ್ಲಿ ಈಗ ಬಂದಿರತಕ್ಕಂಥ ಸರ್ಕಾರ ತೆಗೆದುಕೊಂಡಂಥ ಕ್ರಮಗಳು ಅತ್ಯಂತ ಸಮರ್ಥವಾಗಿವೆ, ತುಂಬ ದಿಟ್ಟವಾಗಿವೆ. ಆದರೆ ಇವತ್ತು ಆರ್ ಎಸ್ ಎಸ್ನ ವಿಚಾರವನ್ನು ಮುಂದಿಟ್ಟುಕೊಂಡು ಈ ರೀತಿ ಹಗುರವಾಗಿ ಮಾತನಾಡಿದರೆ ಇರ್ತಕ್ಕಂಥ ಒಂದು ಮೂರು ಕಾಸಿನ ಬೆಲೆಯನ್ನು ಕೂಡ ನೀವು ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಯಾರೇ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ರಾಹುಲ್ ಗಾಂಧಿ ಆಗಿರ್ಬೋದು, ಸೋನಿಯಾ ಗಾಂಧಿ ಆಗಿರ್ಬೋದು, ಪ್ರಿಯಾಂಕಾ ಗಾಂಧಿ ಆಗಿರ್ಬೋದು, ಸಿದ್ದರಾಮಯ್ಯ ಆಗಿರ್ಬೋದು, ಅಥವಾ ಕರ್ನಾಟಕದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಾವುದೇ ನಾಯಕರುಗಳಾಗಿರ್ಬೋದು, ಪ್ರಿಯಾಂಕಾ ಖರ್ಗೆ ಅವರು ನಿಮ್ಮ ಸಮೇತ ಇರೋ ಒಂದು ಮರ್ಯಾದೆಯನ್ನು ಕೂಡ ನೀವು ಕಳ್ಕೋತೀರ. ಹಾಗಾಗಿ ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆರ್ ಎಸ್ ಎಸ್ನ ವಿಚಾರವಾಗಿ ಮಾತನಾಡುವಾಗ ಭಾಳ ಎಚ್ಚರಿಕೆಯಿಂದ ಮಾತನಾಡಿ. ಸ್ನೇಹಿತರೆ, ನಾನು ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿಯಾಗ್ತೀನಿ. ನನ್ನ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಾನು ಪ್ರಮೋದ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.